ದೇಶದೆಲ್ಲೆಡೆ ಮನೆ ಮಾತಾಗಿರುವ ಮಾಂಡೊವಿ ಮೋಟಾರ್ಸ್ ಊರಿಡಿ ಪ್ರಜ್ವಲಿಸ್ತಾ ಇದೆ. ಗ್ರಾಹಕರ ಅಭಿರುಚಿಗೆ ಅನುಗುಣವಾಗಿ ಉತ್ತಮ ಬ್ರಾಂಡ್ಗಳ ಉತ್ಪಾದನೆಯ ಟ್ರೆಂಡ್ಗೆ ತಕ್ಕಂತೆ ಹೊಸ ಹೊಸ ಕಾರುಗಳನ್ನು ಬಿಡುಗಡೆ ಮಾಡ್ತಾ ಇರ್ತದೆ. ಈ ಬಾರಿಯೂ ಹೊಸ ಮಾದರಿಯ ಕಾರೊಂದನ್ನು ಗ್ರಾಹಕರಿಗೆ ಪರಿಚಯಿಸಿದೆ. ಮಾರುತಿ ಸುಜುಕಿ ಇಂಡಿಯಾದ ಹೊಸ ವ್ಯಾಗನರ್ ಇದೀಗ ಲೋಕಾರ್ಪಣೆಗೊಂಡಿದೆ.
ದೇಶದೆಲ್ಲೆಡೆ ಮನೆ ಮಾತಾಗಿರುವ ಮಾಂಡೊವಿ ಮೋಟಾರ್ಸ್ ಊರಿಡಿ ಪ್ರಜ್ವಲಿಸುತ್ತಿದೆ. ಗ್ರಾಹಕರ ಅಭಿರುಚಿಗನುಗುಣವಾಗಿ ಉತ್ತಮ ಬ್ರ್ಯಾಂಡ್ಗಳ ಉತ್ಪಾದನೆಯ ಟ್ರೆಂಡ್ಗೆ ತಕ್ಕಂತೆ ಹೊಸ ಹೊಸ ಕಾರುಗಳನ್ನು ಬಿಡುಗಡೆ ಮಾಡ್ತಾ ಇರುತ್ತೆ. ಈ ಬಾರಿಯೂ ಹೊಸ ಮಾದರಿಯ ಕಾರೊಂದನ್ನ ಗ್ರಾಹಕರಿಗೆ ಪರಿಚಯಿಸಿದೆ. ಮಾರುತಿ ಸುಜುಕಿ ಇಂಡಿಯಾದ ಹೊಸ ವ್ಯಾಗನರ್ ಅನ್ನ ಇದೀಗ ಲೋಕಾರ್ಪಣೆಗೊಳಿಸಿದೆ. ಮಾರುತಿ ಸುಜುಕಿ ಇಂಡಿಯಾ ಬಿಡುಗಡೆ ಮಾಡಿರುವಂತಹ ವಿನೂತನ ಮಾದರಿಯ ಹೊಸ ವ್ಯಾಗನರ್ ಕಾರನ್ನ ಎಂಎಸ್ಐಎಲ್ನ ಏರಿಯಾ ಮ್ಯಾನೇಜರ್ ದೀಪಕ್ ಶರ್ಮಾ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಬಳಿಕ ಕಾರಿನ ಪರದೆಯನ್ನ ಸರಿಸುವ ಮೂಲಕ ಕಾರನ್ನ ಲೋಕಾರ್ಪಣೆಗೊಳಿಸಲಾಯಿತು. ಮಾಂಡವಿ ಮೋಟಾರ್ಸ್ನ ಚೇರ್ಮನ್ ಕಿಶೋರ್ ರಾವ್ ಮಾತನಾಡಿ, ಬೆಂಗಳೂರಿನಲ್ಲಿ ಪ್ರಥಮ ಬಾರಿಗೆ ಶೋರೂಂ ಪ್ರಾರಂಭವಾಗಿ ಇದೀಗ ಉತ್ತಮ ಮಟ್ಟದಲ್ಲಿ ಶಾಖೆಗಳು ಮುಂದುವರೆದುಕೊಂಡು ಬಂದಿದೆ. ಮಾರುತಿ ಸುಜುಕಿ ತಯಾರಿಸಿದ ವಾಹನಗಳು ದೇಶದ ಮೂಲೆ ಮೂಲೆಗಳಲ್ಲಿ ಓಡಾಡ್ತಾ ಇದ್ದು ಸಾರ್ವಜನಿಕ ಪ್ರೀತಿ ವಿಶ್ವಾಸಕ್ಕೆ ಪಾತ್ರವಾಗಿದೆ. ಮಾರುತಿ ಸುಜುಕಿ ಕೈಗೊಂಡಂತಹ ಕಠಿಣ ಪರಿಶ್ರಮ, ವೈಜ್ಞಾನಿಕ ವಿಫಲತೆ ಹಾಗೂ ಸೇವಾ ಮನೋಭಾವದಿಂದಾಗಿ ಶ್ರೇಯಸ್ಸಿನ ಹಂತ ತಲುಪಿದೆ. ಇದೀಗ ಮಾರುತಿ ವ್ಯಾಗನರ್ ಕಾರನ್ನ ಮಂಗಳೂರು ಮಾರುಕಟ್ಟೆಗೆ ಬಿಡುಗಡೆಗೊಳಿಸಲಾಗಿದೆ. ಗ್ರಾಹಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ವಿನಂತಿಸಿದರು.
ಮಾರುಕಟ್ಟೆಗೆ ಈಗಾಗಲೇ ನಾವು ಮಂಗಳೂರಲ್ಲಿ ಜಾರಿ ಮಾಡಿಕೊಟ್ಟಿದ್ದೇವೆ. ನಮ್ಮ ಗ್ರಾಹಕರು ಈಗಾಗಲೇ ಮಾರುತಿಯನ್ನು ಖರೀದಿಸಿದ್ದಾರೆ. ಅವರಿಂದ ಹೆಚ್ಚಿನ ಮಟ್ಟಿಗೆ ವ್ಯಾಗನಾರ್ ಗಾಡಿಯನ್ನು ಖರೀದಿಸುವುದು ಎಂಬುದು ನನ್ನ ಒಂದು ಆಸೆ.
ಇನ್ನು ಮಾಂಡವಿ ಮೋಟಾರ್ಸ್ನ ಸಿಜಿಎಂ ನೀರಂಕಿ ಪಾರ್ಶ್ವನಾಥ್ ಮಾತನಾಡಿ, ಮಾರುತಿ ಸುಜುಕಿಯ ಹೊಸ ಉತ್ಪಾದನೆಯ ವ್ಯಾಗನರ್ ಕಾರನ್ನ ಮಾರುಕಟ್ಟೆಗೆ ಬಿಡುಗಡೆಗೊಳಿಸಿದ್ದು, ಈ ಕಾರು ಹಲವಾರು ವಿನೂತನ ವೈಶಿಷ್ಟ್ಯಗಳನ್ನು ಹೊಂದಿದೆ. ಮಾತ್ರವಲ್ಲದೆ ಗ್ರಾಹಕರು ಮೆಚ್ಚುವಂತಹ ಸೌಲಭ್ಯಗಳನ್ನು ಒಳಗೊಂಡಿದೆ ಎಂದರು.
In terms of space, new WagonR is now longer by sixty millimeters and wider by one forty-five millimeters, resulted in one twenty millimeters increase in shoulder room inside the cabin.
Wheelbase is also increased by thirty-five millimeters, resulting better stability of the car. Along with the new design, the biggest change in the new WagonR is one point two liter petrol engine, which has been offered in this car first time.
ಎಂಎಸ್ಐಎಲ್ನ ದೀಪಕ್ ಶರ್ಮಾ ಮಾತನಾಡಿ, ದೇಶದ ಬಹಳಷ್ಟು ಜನತೆ ಇಷ್ಟಪಡುವಂತಹ ಸಂಸ್ಥೆ ಅಂದರೆ ಮಾರುತಿ. ವರ್ಷದಿಂದ ವರ್ಷಕ್ಕೆ ಮಾರುಕಟ್ಟೆಯಲ್ಲಿ ಹೊಸ ಹೊಸ ಉತ್ಪಾದನೆಯನ್ನ ಪರಿಚಯಿಸ್ತಾ ಇದ್ದು, ಇದೀಗ ಹೊಸ ವ್ಯಾಗನರ್ನ ಬಿಡುಗಡೆಗೊಳಿಸಿದೆ. ಟ್ರೆಂಡ್ಗೆ ತಕ್ಕಂತೆ ವಿನ್ಯಾಸಗೊಳಿಸುವ ಮಾರುತಿ ಈ ಬಾರಿಯೂ ಹೊಸತನದ ವ್ಯಾಗನರ್ ಅನ್ನ ಮಾರುಕಟ್ಟೆಗೆ ಬಿಡುಗಡೆಗೊಳಿಸಿರುವುದು ಶ್ಲಾಘನಾರ್ಹ ಎಂದರು.
Same brand, we have launched the uh, new WagonR, which is bigger, bolder, having is wider and having ten percent more mileage. And with all these features, this is cheaper than the last WagonR. The price of many variants is lesser than the last WagonR. As Kishore Rao has told, uh, we opened the booking on fourteenth January before the launch, and yesterday we launched the vehicle. Uh, customer do for us, before launching we got twelve thousand booking. So yesterday figures are yet to be finalized. Uh, finally, before closing, I would like to uh, thank all of you because of which Maruti has been doing well. Thank you.
ಈ ಸಂದರ್ಭದಲ್ಲಿ ಮಾಂಡವಿ ಮೋಟಾರ್ಸ್ನ chief accountant P B Bhat, A G M Shashidhar T Kanath, sales manager Kishan K Shetty ಉಪಸ್ಥಿತರಿದ್ದರು. ಒಟ್ಟಾರೆಯಾಗಿ ಮಾಂಡವಿ ಮೋಟಾರ್ ಸಂಸ್ಥೆ ಕರ್ನಾಟಕ ರಾಜ್ಯದ ಪ್ರಥಮ ಮಾರುತಿ ಡೀಲರ್ಶಿಪ್ ಹೊಂದಿದ ಸಂಸ್ಥೆಯಾಗಿದ್ದು, ಅಂದಿನಿಂದ ಇಂದಿಗೂ ಉತ್ತಮ ಸೇವೆಯನ್ನ ಕೊಡುತ್ತಾ ಬಂದಿರುವುದು ನಿಜಕ್ಕೂ ಸಂತಸಕರ. Sandesh, Namma Kudla News twenty four into seven, Mangaluru.